ಅಂತೆ ಕಂತೆಗಳ ಸಂತೆಯಲ್ಲಿ ನೀ ಏಕೆ ಮಾಡುವೆ ಚಿಂತೆ, ಬದುಕಿ ಬಿಡು ನಿನ್ನಿಷ್ಟದಂತೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಿರ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಏನು ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವಿಲ್ಲಿ ಹೊರಟಿದ್ದು ಹುಡುಗಿ ಅಂತ ಊರಿದೆ. ಸೊ ಹುಡುಗಿ ಅಂದ ತಕ್ಷಣ ಕನ್ಫ್ಯೂಸ್ ಆಗಬೇಡಿ, ಹುಡುಗಿ ಅನ್ನೋ ಒಂದು ಊರಿದೆ ನಮ್ಮೂರ ಹತ್ರ. ಸೊ ಅಲ್ಲಿ ವೆಂಕಮ್ಮ ಗುಡಿ ಅಂತ, ಅಲ್ಲಿ ನಾವು ದೇವಸ್ಥಾನಕ್ಕೆ ಒಂದು ದಿನ ಸ್ಟೇಗೆ ಹೋಗಿದ್ದು. ಯಾಕೆ ಏನು ಅನ್ನೋದನ್ನು ನಾನು ಹೇಳ್ದಂಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬ ದೊಡ್ಡದಾಗಿರೋ temple. ಮುಂಚೆ ನೋಡಿದ್ದೆ, ಅಂದರೆ ಬರೀ ದೇವಸ್ಥಾನಕ್ಕೆ ಹೋಗಿದ್ದು. ನಾನು ತೋರಿಸ್ತಾ ಇಲ್ಲ ಎಂಟ್ರೆನ್ಸ್ ಇದು. ಇಲ್ಲಿಂದ ನಾನು ನೋಡಿದ್ದಷ್ಟೇ ಹೊರತು ಮೇಲೆಲ್ಲ ರೂಮ್ಸ್ಗಳಿದ್ದಾವೆ. ಜೊತೆಗೆ ಇಲ್ಲಿ ಫಂಕ್ಷನ್ ಅಂದೆಲ್ಲ, ಅಂದರೆ ಮದುವೆ ಆಯಿತು, ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗಳೆಲ್ಲನೂ ಇಲ್ಲಿ ಬಂದು ಮಾಡ್ತಾರಂತೆ. ಸೊ ಇದು ಬಂದು temple. ಮುಂಚೆ ಎಲ್ಲ ಅಂದರೆ ತುಂಬ ಚೆನ್ನಾಗಿತ್ತು, ಮತ್ತೆ ರಿನೋವೇಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ. ಇದು ಗರ್ಭಗುಡಿ. ಸೊ ವೆಂಕಮ್ಮ ಅಂತ ಹೇಳಿದ್ನಲ್ಲ, ಅಲ್ಲಿ ಪಕ್ಕದಲ್ಲೇ ಕಾಣಿಸ್ತಾ ಇದೆ. ಇದು ಫಸ್ಟ್ ಕರಿಬಸಪ್ಪ ಅಂತ. ನನಗೆ ಎಕ್ಸಾಕ್ಟಾಗಿ ಇಲ್ಲಿನ ಒಂದು ಏನು ಇದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ತಿಳಿದಿದ್ದರೆ ತಿಳಿದೋರಿದ್ದರೆ ನೀವು ಸ್ವಲ್ಪ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಬೋದು ಏನು ಅನ್ನೋದನ್ನು, ದೇವ್ರು ಯಾರ್ಯಾರಿದ್ದಾರೆ ಅಲ್ಲಿ ಅನ್ನೋದನ್ನು. ನಾನು ಹೇಳ್ದಂಗೆ ಈ ಕಡೆ ಅಂದರೆ ಮದುವೆ ಆದ ಬಂದಮೇಲೆ ಈಗ ಇತ್ತೀಚೆಗೆ ನಾನು ಇಲ್ಲಿನ ಒಂದು ಪರಿಚಯ ಇವಾಗ ಆಗ್ತಾಯಿದೆ. ಹಾಗಾಗಿ ಸೊ ಕಾಫಿ ಕುಡ್ಕೊಂಡು ನಾವು ಹೊರಟಿದ್ದು ಇಲ್ಲಿ ಕಲ್ಲೂರಿಗೆ. ಸೊ ನಮ್ಮ ಊರಿಗೆ ಹೊರಟಿದ್ದು. ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ, rudrabhisheka. rudrabhisheka ಅಂದ ತಕ್ಷಣ ನಮ್ಮ ಕಡೆ ಗುಲ್ಬರ್ಗ ಡಿಸ್ಟಿಕ್ ಕಡೆ ತುಂಬ ಸಿಂಪಲ್ಲಾಗಿ ಅಂತಲೂ ಮಾಡಲ್ಲ, ಗ್ರ್ಯಾಂಡಾಗಿ ಅಂತಲೂ ಮಾಡಲ್ಲ, ನಾರ್ಮಲಾಗಿ rudrabhisheka ಇರುತ್ತೆ. ಅಲ್ಲೂ ಕೂಡ ಒನ್ ಆ್ಯಂಡ್ ಹಾಫ್ ಅವರ್ ಮೇಲೆ ಆಗ ಆಗುತ್ತೆ ಪೂಜೆ ಒಂದು ವಿಧಾನ ಮಾಡೋದ್ರಲ್ಲಿ. ಬಟ್ ಇಲ್ಲಿ ಡೆಕೋರೇಷನ್ನೇ one hour two hour time ತೊಗೊಳುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಅಂತ. ಮುಂಚೆ ನಮ್ಮ ಮನೆ ಗೃಹ ಪ್ರವೇಶಕ್ಕೂ ಕೂಡ ನಾನು ಫಸ್ಟ್ ಮದುವೆ ಆಗಿ ಬಂದಮೇಲೆ, ನಾವು ಮನೆ ಕಟ್ಟಾದಮೇಲೆ rudrabhisheka ಅಂತಂದರೆ ಮಾಮೂಲಿಯಾಗಿ ಒಂದು ಚೌಕಿ ಮಣಿ ಇಟ್ಬಿಟ್ಟು ಆ ಕಡೆ ಈ ಕಡೆ ಮಾವಿನ ತೋರಣ ಮತ್ತು ಬಾಳೆದಿಂಡನ ಇಟ್ಟು ಈ ರೀತಿ ಅಲಂಕಾರ ಮಾಡ್ತಾರಂತ ನಾನು ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ ಈ ರೀತಿಯಾಗಿ ಇಲ್ಲಿ ಹೇಗೆ ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಈ ರೀತಿಯ ಫುಲ್ಲು ಡೆಕೋರೇಷನ್ ಅದೇ ಥರ ಮಾಡಿದರು. ನಮ್ಮ ಕಡೆ ಬಂದವರೆಲ್ಲರೂ ಎಲ್ಲರೂ ವಾವ್ ಅಂತಿದ್ರು, ಅಷ್ಟು ಇಷ್ಟ ಆಗಿತ್ತು ಎಲ್ಲರಿಗೂ ಈ ಪೂಜೆ. ಸೊ ಇಲ್ಲಿ ಕೂಡ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ. ಯಾಕೆಂದರೆ ನನ್ನ ಯಜಮಾನ್ರವರ ಅಜ್ಜಿ ತೀರಿ ಹೋಗಿದ್ದರು. ಸೊ ತೀರಿ ಹೋಗಿ ಒಂದು ಐದನೇ ದಿವಸಕ್ಕೆ ಈ ಒಂದು ಪೂಜೆನ ಇಟ್ಕೊಂಡಿದ್ವಿ. ಜೊತೆಗೆ ಹೋಮನೂ ಕೂಡ ಮಾಡ್ತಾಯಿದ್ವಿ. ಮನೆಯವ್ರು ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆಯೇ ಆ ಅಜ್ಜಿಯ ಆತ್ಮಕ್ಕೂ ಶಾಂತಿ ಸಿಗಲಿ ಅನ್ನೋ ಒಂದು ಇದಕ್ಕೆ gurugalu ಹೇಳಿದರು. ಹಾಗಾಗಿ ಇಲ್ಲಿ ನಾವು ಅಜ್ಜಿ ಅವರ ಒಂದು ಲಾಸ್ಟ್ ಬ್ರೀತ್ ಅಂತೀವಲ್ಲ, ಸೊ ಇದೇ ಮನೆಯಲ್ಲಿ ಅವರ ಜೀವ ಹೋಗಿತ್ತು.
ತಿರಿಲ್ಲ.
ಸೊ ಅಲ್ಲೇ ಮಾಡೋಣ ಅಂತ ನಾವು ಆ ಒಂದು ಮನೆಯಲ್ಲೇ ಈ ಒಂದು ಪೂಜೆನ ಇಟ್ಕೊಂಡಿದ್ವಿ. ಊರಿಂದ ನಾವೆಲ್ಲರೂ ಕೂಡ ಬಂದಿದ್ದು. ಬೆಂಗಳೂರಿಂದ ಸಡನ್ನಾಗಿ ಅವ್ರಿಗೆ ಹುಷಾರಿಲ್ಲ ಅಂತ ನಾವು ಬಿಟ್ಟಿದ್ದು, ಸ್ಯಾಟರ್ಡೆ ಬಿಟ್ವಿ. ಸೊ ಬೆಳಿಗ್ಗೆ ನಾವು ರೀಚ್ ಆಗೋಕ್ಕೆ ಮಾರ್ನಿಂಗ್ ಒಂಬತ್ತುವರೆಗೆಲ್ಲ ಬಂದ್ವಿ. ಅಷ್ಟೊತ್ತಿಗಾಗಲೇ ಒಂಬತ್ತು ಗಂಟೆಗೆಲ್ಲ ಜೀವ ಹೋಗಿತ್ತು. ಕಡೆಗೂ ನಾವು ಅಂದರೆ ಜೀವಂತ ಇರುವಾಗ ಅವ್ರ ಮುಖ ಮುಖನ ನೋಡೋಕ್ಕಾಗಲಿಲ್ಲ, ತುಂಬಾ ಬೇಜಾರಾಯಿತು. ಆಮೇಲೆ ಇಲ್ಲಿ ಗುರುಗಳನ್ನು ಎಲ್ಲರನ್ನೂ ಕರೆಸಿದ್ವಿ, ಮನೆ ಗುರುಗಳಾಗಲಿ ಹಾಗೆ ಪಕ್ಕದ ಊರಿನವ್ರಿಗೆಲ್ಲರಿಗೂ ಕೂಡ ನಾವು ಗುರುಗಳನ್ನು ಕರೆಸಿದ್ವಿ. ಮನೆಗೆ ಈ ರೀತಿ ಪೂಜೆ ಮಾಡಿದಾಗ ಮನೆ ಮನೆ ಗುರುಗಳನ್ನು ಕರೆಸಿ ನಾವು ಅದು ಆ ಒಂದು ವೈಬ್ ಇರುತ್ತಲ್ಲ, ಆ ಪಾಸಿಟಿವ್ ವೈಬು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಏನಾದರೂ ನಿಮಗೆ ಡಿಸ್ಟರ್ಬೆನ್ಸ್ ಆಗಲಿ ಅಥವಾ ಇನ್ನೇನೋ ಕಿರಿಕಿರಿ ಆ ಥರ ಇದ್ದರೆ ಪೂಜೆ ಮಾಡಿಸಿ ಮತ್ತು ಮನೆ ಗುರುಗಳನ್ನು ಕರೆಸಿ. ಮನೆ ಗುರುಗಳನ್ನು ಕರೆಸಬೇಕು ಅಂದಾಗಲೂ ಕೂಡ ಮನೇನ ಸ್ವಚ್ಛವಾಗಿ ಇಟ್ಕೋಬೇಕು ಮೊದಲನೇದಾಗಿ, ಕ್ಲೀನಾಗಿ ಅಂದರೆ ಎಲ್ಲ ಬಟ್ಟೆ ಬರೆಗಳನ್ನು ಹಿಂಡಾಕಬೇಕು, ಅಂದರೆ ವಾಶ್ ಮಾಡಿಬಿಟ್ಟು ಮನೆಯೆಲ್ಲನೂ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಗೋಮೂತ್ರದಿಂದ ಸಿಂಪಡಿಸ್ಬಿಟ್ಟು ಆಮೇಲೆ ಈ ರೀತಿ ಮನೆ ಗುರುಗಳನ್ನು ಕರೆಸಿದ್ರೆ ನಮಗೂ ಕೂಡ ತುಂಬಾ ಒಂದು ಪಾಸಿಟಿವ್ ವೈಬ್ ಇರುತ್ತೆ, ಮನಸ್ಸಿಗೆ ಶಾಂತಿ ಅನ್ನೋದೊಂದು ಸಿಗುತ್ತೆ.
ಭವಾನಿ ಮಾತಾ ಕಿ ಜೈ. ಕರ್ನಾಟಕ ರಾಜ್ಯೆ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕೆ ಕಲ್ಲೂರು ಗ್ರಾಮೇ ಅನೇನ ಯಜಮಾನಸ್ಯ ರಾಸೂರೆ ಪರಿವಾರ ದ್ವಾರ ಗೃಹ ಮಧ್ಯೆ ಸುಖ ಶಾಂತಿ ವೃದ್ಧ್ಯಾರ್ಥಂ ಶಾಲಿವಾನಸಿಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಾಸುನಾಮ ಸಂವತ್ಸರೆ ಕಾರ್ತೀಕ ಮಾಸೆ ರೋಜ ಐಗನ ದಾನವ ಮಂಡಲ ರುಂಡ ಸುಮಂಡಲ ಮಂಡಿತ ಮಧ್ಯಯುತೆ ರಿಪುಗಜ ದಂಡ ವಿದಾರಣ ಚಂಡ ಪರಾಕ್ರಮ ಶೌಂಡ ಮೃದಾಧಿಪತೆ ನಿಜ ಭುಜ ದಂಡ ವಿಪಾಟಿತ ಮುಂಡ ನಿವಾರಿತ ಚಂಡ ಭಟಾಧಿಪತಿ. ಓಂ ಜ್ಯೇಷ್ಠಂ ಚ ಮಾಧಿಪತಂ ಚ ಮೇ ಬಂಧುಶ್ಚ ಮೇ ಭಾಮಶ್ಚ ಮೇ ಅಂಬಶ್ಚ ಮೇ ಅಂಬಶ್ಚ ಜೇಮಾ ಚ ಮೇ ಮಹಿಮಾ ಚ ಮೇ ವರಿಮಾ ಚ ಮೇ ಪ್ರತಿಮಾ ಚ ಮೇ ಪ್ರಸ್ವಾ ಚ ಮೇ ದ್ರಾವ್ಯಾ ಚ ಮೇ ವೃದ್ಧಂ ಚ ಮೇ ವೃದ್ಧಿಶ್ಚ ಮೇ ಸತ್ವಂ ಚ ಮೇ ಶ್ರದ್ಧಾ ಚ ಮೇ ಜಗಶ್ಚ ಮೇ ಧನಂಚ ಮೇ ವಶಶ್ಚ ಮೇ ತ್ರಿಶಿಶ್ಚ ಮೇ ಕ್ರೀಡಾ ಚ ಮೇ ಮೋದಶ್ಚ ಮೇ ಜಾತಂ ಚ ಮೇ ಜನಿಷಮಣ ಕೊಟ್ಟ ಬರುಡ ಗೋವಿನ ಹಾಲು ಕರೆದು ತಾನುಂಡ ರನ್ನದ ಆಡಿಗೆ ಚಿನ್ನದ ಸದಾಶಿವಾಯ ನಮಃ. ಘಂಟಾನಾದಂ ಶ್ರಾವಯ.
ಸರಸ್ವತಿ ಚ ಮಾ ಇಂದ್ರಶ್ಚ ಮೇ ಪೋಷಾ ಚ ಮಾ ಇಂದ್ರಶ್ಚ ಮೇ
ಇಂದ್ರಶ್ಚ ಮಾ ಇಂದ್ರಶ್ಚ ಮೇ ವರುಣಶ್ಚ ಮಾ ಇಂದ್ರಶ್ಚ ತ್ವಷ್ಟಾ ಚ ಮಾ ಇಂದ್ರಶ್ಚ ಮೇ ಧಾತಾ ಚ ಮಾ ಇಂದ್ರಶ್ಚ ವಿಷ್ಣುಶ್ಚ ಮಾ ಇಂದ್ರಶ್ಚ ಮೇ ಅಶ್ವಿನೌ ಚ ಮಾ ಇಂದ್ರಶ್ಚ ಭರ್ಗಶ್ಚ ಇಂದ್ರಶ್ಚ ಮೇ ವಿಶ್ವೇ ಚ ಮಾ ದೇವಶ್ಚ ಮೇ ಪೃಥ್ವೀಶ್ಚ ಮಾ ಇಂದ್ರಶ್ಚ ಮೇ ಅಂತರಿಕ್ಷಂಚ ಮಾ ಇಂದ್ರಶ್ಚ ದ್ಯೌಶ್ಚ ಮಾ ಇಂದ್ರಶ್ಚ ಮೇ ದಿಶಶ್ಚ ಮಾ ಇಂದ್ರಶ್ಚ ಮೇ ಬೋಧಾಚ ಮಾ ಇಂದ್ರಶ್ಚ ಮೇ ಪ್ರಜಾಪತಿಶ್ಚ ಮಾ ಇಂದ್ರಶ್ಚ ಮೇ ಇತಿ ಷಷ್ಠೋ ಓಂ ಶಾಂತಿ ಶಾಂತಿ ಶಾಂತಿ.
ಸಂಕಲ್ಪೆ ಓಂ ರೇಣುಕಾಚಾರ್ಯ ನಮಃ ಷೋಡಶೋಪಚಾರ ಪೂಜಾಂ ಕರೋಮಿ.
ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಚಂದಕ್ಕಿ ಮಾಲೆಗೆ ಪಲ್ಲೆ ಮಾದೇವ ನಿಮಗೆ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಆ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ಯಜುಶ್ಚ ಮೇ ಋಚಾಚ ಮೇ ತಪಶ್ಚ ಮಾ ಋತುಶ್ಚ ಮೇ ವ್ರತಂ ಚ ಮೇ ಹೋರಾತ್ರಂ ವೃಷಾಂತ್ರೇಣ ಮೇ ಯಜ್ಞೇ ಪ್ರಕಲ್ಪತಾಂ. ಶಾಂತಿ ಶಾಂತಿ.
ಓಂ ರೇಣು
ಮಾತಾಡದಿದ್ದರೆ ನಾ ತಾಳಲಾರೇನು ಮಾತಾಡು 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 ಮಾತಾಡದಿದ್ದರೆ ನೀ ಮಾತಾಡು ಮಾತಾಡು ನೀ ಮಾತಾಡು ಮಾತಾಡು.
ಬಾಜುದೋಗು ಬಿಲ್ವಾರ್ಚನೆ ಮಾಡ್ಕೊಂಡ್ರಾಯ್ತು, ಹಿಂದೆ ಸರಿ ಹೋಗಿ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಸದಾಶಿವೋ. ಓಂ ಶಾಂತಿ ಶಾಂತಿ ಶಾಂತಿ. ಇಲ್ಲ ಇಲ್ಲ, ಒಂದೊಂದು.
ನಮಃ ಓಂ ಶ್ರೀಕಂಠಾಯ ನಮಃ ಪ್ರಿಯಾಯ ನಮಃ ಓಂ ರುದ್ರಾಯ ನಮಃ ಓಂ
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.
ಶಿವಾಯ ನಮಃ.
ಕಪಾಲಿನೇ ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಹಾಂ ರೀ ಮಗಳ್ರಿ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ.
ಹಾಂ ರೀ.
ಕೊಡ್ರಿ. ಏವಂ ಗುಣ ಕೀಲಕಂ ಈಗ ಮಾಡಿ.
rudrabhisheka ಪೂಜೆ ಅಂತೂ ಸುಸೂತ್ರವಾಗಿ ತುಂಬಾ ಚೆನ್ನಾಗಾಯಿತು. ಈಗ ಹೋಮ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ, ನೋಡ್ಬೋದು ನೀವು. ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ಸ್ವಾಹ. ಸ್ವಾಹ. ಸಮರ್ಪ
ಸುರೇಶ ಸ್ವಲ್ಪ
ಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸೋ ಮಾಂ ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ ರುದ್ರಾಯ ನಮಃ, ಕಾಲಾಯ ನಮೋ ಕಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮೋ ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮಃ, ಮನೋರ್ಮ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಓಂ ಶಾಂತಿ ಶಾಂತಿ ಶಾಂತಿ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಮಸ್ವಾಕಾರಂ ಸಮರ್ಪಯಾಮಿ. ಬಿಲ್ವಪತ್ರಾಣಿ ಪುಷ್ಪಾಣಿ ಧಾರಯಾಮಿ ಧೂಪದೀಪಂ ದರ್ಶಯಾಮಿ. ಓಂ ಮೃತ್ಯುಂಜಯಾಯ ನಮಃ. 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 ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ವಿಶ್ವೇಶಯಾಯ ಮಂಗಲಂ, ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಕಾಶೀಪುರೇಶಾಯ ನಮೋಜಾಯ ಕೇಶವಹಾರಾಯ ಪಾಶಪ್ರಮೋಚಾಯ ಶೇಷಾದಿಮಾನ್ಯಾಯ ಮಂಗಲಂ. ಶಿವ ವಿಶ್ವ ವಿಶ್ವೈಕಪಾಲಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಕರ್ಪೂರಗೌರಂ
ಅವ್ರು ಹೇಳಿದ
ಸಂಸಾರಸಾರಂ ಭುಜಗೇಂದ್ರಹಾರಂ
ಹಾಂ, ಕಪ್ರಿ ಹಾಕು.
ಕರ್ಪೂರಗೌರಂ ಕರುಣಾವತಾರಂ ಸದಾ ವಸಂತಂ ಹೃದಯಾರವಿಂದೇ, ಸದಾ ವಸಂತಂ ಹೃದಯಾರವಿಂದೇ, ಭವಂ ಭವಾನಿ ಸಹಿತಂ ವೇದಾಮೃತಾಂ ಪ್ರಿಯ ಬ್ರಹ್ಮಸ್ಯ ಬ್ರಹ್ಮಸ್ಯ ಕೀರ್ತಿಂ ಪ್ರಜಾಂ ದದು ಶಾಂತಿ.
rudrabhisheka ಪೂಜೆ ಹಾಗೆಯೇ ಹೋಮ ಪೂಜೆ ಎಲ್ಲನೂ ಕೂಡ ಸುಸೂತ್ರವಾಗಿ ತುಂಬಾ ಚೆನ್ನಾಗಿ ಆರಾಮಾಗಾಯಿತು. ಆಮೇಲೆ ಈ gurugalu ಕೂಡ ಬಂದಿರೋದಂತೂ ಇನ್ನೂ ಖುಷಿ ಆಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ ಆಯಿತು. ಮನೆಯಲ್ಲಿ ಒಂಥರ ಸಂತೋಷದ ಸಡಗರದ ಒಂದು ಆ ಒಂದು ವಾತಾವರಣ ತುಂಬಾ ಚೆನ್ನಾಗಿತ್ತು. ಆ ಪೂಜೆ ಎಲ್ಲ ಮುಗಿದ ನಂತರ ಗುರುಗಳ ಹತ್ರ ಆಶೀರ್ವಾದನ ಒಬ್ಬೊಬ್ಬರಾಗಿ ತೊಗೊತಾ ಇದ್ವಿ. ಅದಾದ ನಂತರ ಸಂಜೆ ಆಂಜನೇಯಗೆ ಅಭಿಷೇಕ ಇಟ್ಕೊಂಡಿದ್ವಿ. ಸೊ ಸಂಜೆ ಆರು ಗಂಟೆ ಮೇಲೆ ಇಲ್ಲಿ ಆಂಜನೇಯ ಒಂದು temple ಗೆ ಹೋಗಿದ್ದು, ಅಲ್ಲಿ ಅಭಿಷೇಕನ ಮಾಡ್ಕೊಂಡು ಬರೋಕ್ಕೆ ಹೋಗಿದ್ವಿ ಮನೆಯವರೆಲ್ಲರೂ ಸೇರಿ. ಇಲ್ಲಿ ಕ್ಯಾಮ್ರಾಮ್ಯಾನ್ ದೈವಿಕ್, ಸೊ ನನ್ನ ಮಗನಿಗೆ ಕೊಟ್ಟಿದ್ವಿ, ಅವನು ವಿಡಿಯೋ ಮಾಡ್ತಾ ಇದ್ದಾನೆ, ನೋಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾನೆ, ಬಟ್ ಆ ವಿಡಿಯೋ ಮಾಡಬೇಕು ಅಂತ ಅವನಿಗೆ ನನಗಿಂತ ಜಾಸ್ತಿ ಕೂಡ ಈ ಯೂಟ್ಯೂಬ್ ನಾಲೆಜ್ ತುಂಬಾ ಇದೆ ಅವನಿಗೆ. ಸೊ ಹೇಳ್ತಾ ಇರ್ತಾನೆ ಹಾಗೆ ದೊಡ್ಡಮ್ಮ ಹೀಗೆ ಅಂತ. ಅವನಿಗೂ ತುಂಬ ಇಷ್ಟ ಈ ಈ ರೀತಿಯಾಗಿ ಯೂಟ್ಯೂಬ್ ಚಾನಲ್ ತೆಗಿಬೇಕು ಅಂತ. ಅದು ತುಂಬ ಚಿಕ್ಕವನಲ್ವ, ಹಾಗಾಗಿ ಇಷ್ಟು ಬೇಗ ಅವನಿಗೆ ಇದ್ರ ಬಗ್ಗೆ ಅವನಿಗೆ ಜಾಸ್ತಿ ಒತ್ತು ಕೊಡೋದು ಬೇಡ, ಸ್ಟಡಿ ಕಡೆ ಇರಲಿ ಅಂತ. ಸೊ ತುಂಬ ಚೆನ್ನಾಗಿ ಇಲ್ಲಿ ಅಭಿಷೇಕನೂ ಕೂಡ ಆಯಿತು, ನೋಡ್ಬೋದು. ನಿಮ್ಮ ಕಡೆ ಕೂಡ ಈ ರೀತಿಯಾಗಿ ಅಭಿಷೇಕನ ಮಾಡ್ತೀರಾ ಹೇಗೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಪ್ಲೋಡ್ ಮಾಡಿದ್ದೀನಿ ಪೂಜೆ ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ನಿಮಗೆ ತಿಳಿಸೋಕ್ಕೋಸ್ಕರ ಈ ಒಂದು ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇದ್ದರೆ ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇವತ್ತೇ ಸಂಜೆ ನಾವು ಅಲ್ಲಿಂದ ಹೊರಟಿದ್ವಿ ಬೆಂಗಳೂರಿಗೆ ಬರೋಣ ಅಂತ. ಸೊ ಹುಣ್ಣಿಮೆ ಎಲ್ಲ ಮುಗಿದು ಎರಡು ದಿನ ಆಗಿತ್ತು. ಚಂದ್ರ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದ್ದಾನೆ. ಆ್ಯಂಡ್ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ನಿಮ್ಮೆಲ್ಲರನ್ನ ನಾಳೆ ಭೇಟಿ ಆಗ್ತೀನಿ. ಮತ್ತು daily vlog ಜೊತೆ ಬೆಂಗಳೂರಿಗೆ ಹೋದ್ಮೇಲೆ ಅಲ್ಲೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು, ಸೆಟಪ್ ಎಲ್ಲ ಆದಮೇಲೆ ನಾನು ಮತ್ತೆ ಡೈಲಿ ವ್ಲಾಗ್ನ ಮಾಡ್ತೀನಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ bye bye and take care.